ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾರ್ಗವಿ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಕೋರ್ಟ್ಗೆ ಹೋಗಿದ್ರೆ ಕೋರ್ಟ್ಗೆ ಎಂಟ್ರಿ ಕೊಟ್ರ ಸಂಧ್ಯಾ. ಜಿ ಪಿ ಪಾಟೀಲ್ ನಿಜಕ್ಕೂ ಕೂಡ ಭಾರ್ಗವಿಯ ಏಟಿಗೆ ಹಾಗೆ ಕುಸಿದು ಹೋಗಬೇಕಾಗಿದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ತನ್ನ ತಂದೆ ಕಾಲ್ ಮಾಡಿದ್ರು ಅನ್ನೋ ಕಾರಣಕ್ಕೆ ತನ್ನ ತಂದೆ ಬಳಿಗೆ ಹೋಗಿದ್ದಾರೆ. Because ಇಲ್ಲಿ ರವೀಂದ್ರ ಅವರು ಯಾವ ಒಂದು ಕ್ಷಣ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸೋಕೆ ಭಾರ್ಗವಿ ಮುಂದಾಗಿದ್ದಾಳೆ, ವಿಕ್ಕಿನ ಅರೆಸ್ಟ್ ಮಾಡಿಸಿದ್ದಾರೆ, ವಿಕ್ಕಿನೇ ಸಂಧ್ಯಾನ ಸಾಯಿಸಿದಂತೆ ಅನ್ನೋ ಒಂದು ವಿಷಯವನ್ನ ಕೇಳ್ತಾ ಇರೋ ತಕ್ಷಣ ಭಾರ್ಗವಿಗೆ ಕಾಲ್ ಮಾಡಿ, ಪುಟ್ಟಿ ನಾನು ನಿನ್ನ ನೋಡಬೇಕು ಅನಿಸ್ತದೆ ಬಾಮ್ಮ ಅಂತ ಕರೀತಾರೆ. ಅಪ್ಪ ಅಮ್ಮನಿಗೋಸ್ಕರ ಕಾತರಿಸ್ತಿದ್ದಂಥ ಭಾರ್ಗವಿ ಓಡಿ ಬರ್ತಾಳೆ, ಅಪ್ಪನ ಅಪ್ಕೋತಾಳೆ, ಕಣ್ಣೀರು ಹಾಕ್ತಾಳೆ. ಅಪ್ಪ ನಿಜಕ್ಕೂ ಕೂಡ ನಿಮ್ಮನ್ನ ನೋಡ್ತಿದ್ದೀನಿ, ಮಾತಾಡ್ತಿದ್ದೀನಿ ಅಂತ ಎಷ್ಟು ಖುಷಿ ಆಗ್ತದೆ ಗೊತ್ತಾ, ಖಂಡಿತವಾಗ್ಲೂ ನಿಮ್ಮನ್ನ ಯಾವತ್ತೂ ನೋಡೋಕೆ ಬರ್ತದೆ, ಆದರೆ ಸಂಧ್ಯಾ ಸಾವಿಗೆ ನ್ಯಾಯ ಸಿಕ್ಕ ನಂತರನೇ ನೋಡಬೇಕು ಅಂತ ಅನ್ಕೊಂಡಿದ್ದೆ, ಅದೇ ಕಾರಣಕ್ಕೋಸ್ಕರ ಬಂದಿರಲಿಲ್ಲ. ಅಪ್ಪ ಈಗ ನಾನು ಕೋರ್ಟಿಗೆ ಕೇಸ್ ಹಾಕಿದ್ದೀನಿ ಅಂದಾಗ ಗೊತ್ತಾಯ್ತು ಮಗಳೇ, ನಿಜಕ್ಕೂ ಕೂಡ ನನಗೆ ಗೊತ್ತಿತ್ತು ನನ್ನ ಮಗಳು ಯಾವುದೇ ಕಾರಣಕ್ಕೂ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸಿ ನಿದ್ದೆ ಮಾಡೋದಿಲ್ಲ ಅಂತ, ಖಂಡಿತ ನೀನು ತಗೊಂಡಿರೋ ನಿರ್ಧಾರ ಸರಿಯಾಗೇ ಇದೆ ಮಗಳೇ ಅಂತ ಹೇಳ್ತಾರೆ. ಜೊತೆಗೆ ಅರ್ಜುನ್ ಅಂತ ಹುಡುಗ ನಿನಗೆ ಸಿಕ್ಕಿದ್ದು ತುಂಬಾನೇ ಪುಣ್ಯ ಮಾಡಿದ್ಯಾ, ಯಾಕಂದರೆ ನೀನು ಇವತ್ತು ಕೇಸ್ ತಗೊಂಡಿದ್ಯಾ ಅಂದರೆ ಅದಕ್ಕೆ ಕಾರಣ ಅರ್ಜುನ್ ಕೂಡ ಆಗಿರ್ತಾನೆ. Because ಸಂಧ್ಯಾ ಸಾವಿನಲ್ಲಿ ನ್ಯಾಯ ಕೊಡಿಸೋಕೆ ನಿನ್ನ ಜೊತೆಯಾಗಿ ನಿಂತಿದ್ದಾನೆ ಅಂತ ಕೂಡ ಅಪ್ಪ ಅಮ್ಮ ಹೇಳ್ತಾರೆ. ಜೊತೆಗೆ ನೀನು ಇನ್ಮುಂದೆ ಜಿ ಪಿ ಪಾಟೀಲ್ ವಿಷಯಕ್ಕೆ ಇದಾದ ನಂತರ ಹೋಗಬೇಡ, ಬೇಡ ಅವ್ರ ಸವಾಸ, ಅವರಿಂದ ದೂರ ಇದ್ಬಿಡೋಣ, ನಿನಗೆ ಲಾಯರ್ ವೃತ್ತಿ ಹೇಗೂ ಅದೇ ನಿನ್ನ ಒಂದು ಪರ್ಸ್ನಲ್ ಲೈಫ್ ಕೂಡ ಇದೆ ಅಂದಾಗ ಇಲ್ಲಿ ಜಿ ಪಿ ಪಾಟೀಲೇ ನನ್ನ ಮಾವ ಅಂತ ಹೇಗೆ ಇಲ್ಲಿ ಅಪ್ಪ, ಯಾವತ್ತಿದ್ರೂ ಕೂಡ ಮುಖ್ಯದ ಬಂಧ ನಮ್ಮದು ಅಂತ ಹೇಳಿ ಭಾರ್ಗವಿ ಅನ್ಕೋತಾಳೆ. ಆದರೆ ಇಲ್ಲಿ ಅಪ್ಪನ ಹತ್ರ ಈಗಲೇ ವಿಷಯ ಹೇಳೋದು ಬೇಡ ಅಂತ ಕೂಡ ತೀರ್ಮಾನ ಮಾಡ್ತಾಳೆ. ನಂತರ ನಿಮ್ಮ ಮಾವ ಏನು ಮಾಡ್ತಿದ್ದಾರೆ ಏನು ಅಂತ ಅನ್ನಪೂರ್ಣವರು ಕೇಳಿದಾಗ ನನ್ನ ಮಾವ ಕೂಡ ಲಾಯರ್ ಅಮ್ಮ ಅಂದಾಗ, ಏನೇ ಇದು, ಎಲ್ಲಿ ಹೋದರೂ ನಿನಗೆ ಲಾಯರೇ ಸಿಗ್ತಾರಲ್ಲ, ನಿಜಕ್ಕೂ ಇಲ್ಲಿ ನಿಮ್ಮಪ್ಪ ನಿನಗೆ ಎಲ್ಲ ಸಲಹೆನ ಕೊಡ್ತಿದ್ರು, ಅಲ್ಲಿ ಮಾವ ಕೊಡೋ ಸಲಹೆನ ತಗೋ ಅಂತ ಹೇಳ್ತಾರೆ. ನಂತರ ಸರಿ ಆಯಿತು ಮಗಳೇ ಬಾ, ಮನೆಯಲ್ಲಿದ್ದು ಮಾತಾಡಿಕೊಂಡು ಹೋಗುವಂತೆ ಅಂತ ಹೇಳಿದಾಗ, ಇಲ್ಲಪ್ಪ ನಾನು ಬರೋದಿಲ್ಲ ಅಂದಾಗ, ಯಾಕೆ ಮಗಳೇ ನನ್ನ ಮನೆಗೆ ಬರೋದಕ್ಕೆ ಇಷ್ಟ ಇಲ್ವಾ ನಿನಗೆ ಅಂದಾಗ, ಏನಪ್ಪ ಮಾತಾಡ್ತಿದ್ಯಾ, ನಿನ್ನ ಮನೆ ಕರೆಯೋದೆಚ್ಚು ನಾನು ಬರೋದೆಚ್ಚು, ನಿಜಕ್ಕೂ ಎಷ್ಟು ಖುಷಿ ಆಯಿತು ಗೊತ್ತಾ, ಕುಡಿದು ಕುಪ್ಪಳಿಸ್ಬಿಡ್ಬೇಕು ಅಂತ ಅನ್ನಿಸ್ತು. ಆದರೆ ಮನೆಯಿಂದ ಹೊರಗಡೆ ಬಂದಿದ್ದು ನಾನು ಮತ್ತು ಅರ್ಜುನ್, ಈಗ ಮತ್ತೆ ಆ ಮನೆಗೆ ಬರಬೇಕು ಅಂದರೆ ನಾನು ಮತ್ತೆ ಅರ್ಜುನ್ ಜೊತೆಯಾಗೆ ಬರಬೇಕು ಅಪ್ಪ ಅಂತ ಹೇಳಿದಾಗ ಸರಿ ಆಯಿತು ಮಗಳೇ ಅಂತ ಹೇಳಿ ಕಳಿಸ್ತಾರೆ. ಆತ ಕಡೆ ಅರ್ಜುನ್ ಕೂಡ ವಿಕ್ಕಿ ಹತ್ರ ಹೋಗಿ ಮಾತಾಡಿಕೊಂಡು ವಿಕ್ಕಿನ ಬಿಡುಗಡೆ ಮಾಡಿ ಮಾಡಿಸ್ತೀನಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ. ಜೊತೆಗೆ ವಿಕ್ಕಿ ಫಾರ್ಮ್ ಹೌಸಲ್ಲಿ ಅವತ್ತಿರಲಿಲ್ಲ, ಹೊರಗಡೆ ಬಂದಿದ್ರು. ಹೊರಗಡೆ ಬಂದಾಗ ಗಲಾಟೆ ಆಗಿತ್ತು ಅನ್ನೋ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಇಲ್ಲಿ ಅರ್ಜುನ್ಗೆ ಗೊತ್ತಾಗಿದೆ. ವಿಕ್ಕಿ ಹೊರಗಡೆ ಬಂದಿದ್ದ ಅಂತ ಗೊತ್ತಾದರೂ ಕೂಡ ಇಲ್ಲಿ ವಿಕ್ಕಿ ಮೇಲೆ ಅನುಮಾನ ಪಡ್ತಿಲ್ಲ ಅರ್ಜುನ, ವಿಕ್ಕಿ ಮಾತನ್ನೇ ನಂಬ್ತಿದ್ದಾರೆ. ಹಾಗಾಗಿ ಇಲ್ಲಿ ಪೊಲೀಸ್ ಅವ್ರಿಗೆ ಖಂಡಿತ ಈ ಸಾಕ್ಷಿ ಒಂದಿಟ್ಕೊಂಡು ನೀವು ಸಾಬೀತುಪಡಿಸೋಕ್ಕಾಗೋದಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟು ಬರ್ತಾರೆ. ಇತ್ತ ಕಡೆ ಮನೆಯಲ್ಲಿ ಭಾರ್ಗವಿ ಇಲ್ದಿರುವ ಸಮಯದಲ್ಲಿ ವಂದನಾ ಹಾಗೆ ಬೃಂದ ಇಬ್ರು ಕೂಡ ಸೇರಿಕೊಂಡು ಭಾರ್ಗವಿ ರೂಮನ್ನು ಸರ್ಚ್ ಮಾಡ್ತಿದ್ದಾರೆ. ಮಾಡ್ತಾರೆ ಮಾಡ್ತಾರೆ ಏನು ಮಾಡಿದ್ರು ಏನೂ ಕೂಡ ಸುಳಿವು ಸಿಗುವುದಿಲ್ಲ. ಕೊನೆಗೆ ಇಲ್ಲಿ ಬೃಂದ ಕೈಗೆ ಡಸ್ಟ್ಬಿನ್ನಲ್ಲಿ ಒಂದು ಲೆಟರ್ ಸಿಗುತ್ತೆ. ಅದು ಅರ್ಧ ಪೀಸ್ ಆಗಿರುತ್ತೆ. ಆ ಎರಡು ಲೆಟರನ್ನು ಸೇರಿಸಿದ್ದೆ ಓದ್ತಾಳೆ. ಒಂದು ಓದಿದಾಗ ಅದು ಅನಾಮಿಕ ಲೇಡಿ ಬರೆದಿರ್ತಕ್ಕಂಥ ಲೆಟರ್ ಅಂತ ಗೊತ್ತಾಗುತ್ತೆ. ಆ ಒಂದು ಪತ್ರದಲ್ಲಿ ಇಲ್ಲಿ ಭಾರ್ಗವಿ, ನೀನೇನು ಯೋಚನೆ ಮಾಡಬೇಡ, ನಿನ್ನ ಜೊತೆ ನಾನಿದ್ದೀನಿ, ಖಂಡಿತ ಸಂಧ್ಯಾ ಸಾವಿಗೆ ನ್ಯಾಯ ಸಿಗಬೇಕು, ವಿಕ್ಕಿ ಯಾವುದೇ ಕಾರಣಕ್ಕೂ ಜೈಲಿಂದ ಹೊರಗಡೆ ಬರುವುದಿಲ್ಲ ಅಂತ ಹೇಳಿ ಬರೆದಿರ್ತಕ್ಕಂಥ ಒಂದು ಲೆಟರ ಆ ಕೈಗೆ ಸೇರುತ್ತೆ. ಅದನ್ನು ವಂದನಾಗೂ ಕೂಡ ತೋರಿಸ್ತಾಳೆ. ಅಷ್ಟರಲ್ಲಿ ರುದ್ರ ಮತ್ತು ಜಯಂತ್ ಕೂಡ ಆ ರೂಮಿಗೆ ಬರ್ತಾರೆ. ಯಾಕೆ ನಮ್ಮನ್ನ ಈ ರೂಮಿಗೆ ಕರೆದಮ್ಮ ಬೃಂದ ಅಂತ ಹೇಳಿದಾಗ, ಯಾಕೆ ಕರೆದೆ ಅಂದರೆ ಭಾರ್ಗವಿ ಭಾರ್ಗವಿ ಅಂತಿದ್ರಲ್ಲ, ಅವಳು ನಿಮ್ಮ ಮಗಳ ಬದುಕನ್ನ ಹಾಳು ಮಾಡ್ತಿದ್ದಾಳೆ, ನಿಮ್ಮ ಮಗುವನ್ನ ತೀರ್ಸಿದ್ದಾಯ್ತು, ಈಗ ನಿಮ್ಮ ಮಗಳನ್ನ ಬದುಕನ್ನ ಹಾಳು ಮಾಡ್ತಿದ್ದಾಳೆ, ವಿಕ್ಕಿನ ಜೈಲಲ್ಲಿ ಇರಿಸ್ಬೇಕು ಅನ್ನೋ ಕಾರಣಕ್ಕೆ ಆ ಅನಾಮಿಕ ಲೇಡಿ ಜೊತೆ ಸಂಪರ್ಕ ಇಟ್ಕೊಡ್ತಾಳೆ. ಇಲ್ಲಿ ನಾವೆಲ್ಲ ಅನಾಮಿಕ ಲೇಡಿ ಯಾರಪ್ಪ ಅಂತ ಹೇಳಿ ತಿಳ್ಕೊಳ್ಳೋದಕ್ಕೆ ಒದ್ದಾಡ್ತಾ ಇದ್ರೆ ಇವಳು ಅವ್ರ ಜೊತೆನೇ ಸೇರ್ಕೊಂಡು ವಿಕ್ಕಿ ಮೇಲೆ ಇಲ್ಲ ಸಲ್ಲದ ಆಪಾದನೆ ಹಾಕಿ ವಿಕ್ಕಿನ ಜೈಲಿಂದ ಹೊರಗಡೆ ಬರ್ದೋ ಇರೋ ರೀತಿ ಮಾಡ್ತಿದ್ದಾಳೆ ಅಂತ ಹೇಳಿದಾಗ ಅಷ್ಟರಲ್ಲಿ ಶಕುಂತಲ ಅವರು ಬಂದಿದೆ, ಏನ್ ಬೃಂದ, ಸಾಧ್ಯ ಆದ್ರೆ ಒಂದು ಮನೇನ ಮನಸ್ಸುಗಳನ್ನ ಒಂದ್ ಮಾಡ್ಬೇಕೇ ಹೊರತು ಈ ರೀತಿ ಇಲ್ದೇ ಇರೋದನ್ನ ಹೇಳಿ ಭಾರ್ಗವಿ ಬಗ್ಗೆ ಇಲ್ದಿರೋ ಒಂದು ವಿಷ ಬೀಜವನ್ನ ಬಿತ್ತಬೇಡ ಅಂತ ಹೇಳ್ತಾರೆ. ಈ ಕಡೆ ಜಯಂತ್ ಮತ್ತೆ ರುದ್ರ ಅವರು, ನೀವು ಸುಮ್ಮನಿರಿ ಅಮ್ಮ, ಭಾರ್ಗವಿ ಎಂತವಳು ಅಂತ ನಮಗೂ ಕೂಡ ಗೊತ್ತಾಗಿದೆ, ನಾನು ಕೂಡ ಭಾರ್ಗವಿ ಗ್ರೇಟ್ ಅಂತ ಅನ್ಕೊಂಡಿದ್ದೆ, ಆದ್ರೆ ಇವತ್ತು ನನ್ನ ಮಗಳು ಜೀವನ ಹಾಳಾಗಿದೆ, ಎಲ್ಲಕ್ಕಿಂತ ಮುಖ್ಯವಾಗಿ ನನ್ನ ಮೊಮ್ಮಗು ಸಾವಾಗಿದೆ, ಅದಕ್ಕೆ ಕಾರಣ ಭಾರ್ಗವಿನೇ. ವಿಕ್ಕಿ ಸಂಧ್ಯಾನ ಸಾಯಿಸಿದಾನೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ನನ್ನ ಮೊಮ್ಮಗುನ ಸಾಯಿಸಿದ್ದು ಭಾರ್ಗವಿನೇ ಅಂದಾಗ ಶಕುಂತಲ ಅವ್ರಿಗೆ ಶಾಕ್ ಆಗುತ್ತೆ. ತದನಂತರ ಇಲ್ಲಿ ಬೃಂದ ಇಡೀ ಮನೆಯವಳ ವಿರುದ್ಧ ತಿರುಗಿಬಿದ್ದಿದೆ. ದಿನೇ ದಿನ ಅವಳು ಏನು, ಅವಳ ಮುಖವಾಡ ಏನು ಅನ್ನೋದು ಗೊತ್ತಾಗ್ತದೆ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ವಂದನ ಕೂಡ ಭಾರ್ಗವಿಯಿಂದನೇ ಇಷ್ಟೆಲ್ಲ ಆಗಿದ್ದು, ನನ್ನ ತಮ್ಮ ತಪ್ಪು ಮಾಡದೇ ಇದ್ರು ಕೂಡ ಅವನನ್ನ ಜೈಲಿಗೆ ಕಳಿಸಿ ಆಕೆ ನನ್ನ ತಮ್ಮನ ವಿರುದ್ಧ ಸೇಡನ್ನ ತೀರಿಸ್ಕೊತಿದ್ದಾಳೆ ಅಂದಾಗ ನೀನು ಯಾರು ಭಾರ್ಗವಿ ಬಗ್ಗೆ ಮಾತನಾಡೋದಕ್ಕೆ? ಈ ಮನೆಯಲ್ಲಿ ನೀನು ಯಾರಿಗೂ ಸಂಬಂಧಪಟ್ಟವಳಲ್ಲ, ಭಾರ್ಗವಿದು ಈ ಮನೆ ಭಾರ್ಗವಿಗೆ ಸಂಬಂಧಪಟ್ಟಿದ್ದು, ಆದರೆ ನೀನೊಬ್ಳೇ ಈ ಮನೆಯಿಂದ ಹೊರಗಡೆ ಇರೋಳು, ನೀನು ಯಾವುದೇ ಕಾರಣಕ್ಕೂ ಭಾರ್ಗವಿ ಬಗ್ಗೆ ಮಾತಾಡೋ ಯೋಗ್ಯತೆ ಇಲ್ಲ ಅಂತ ಹೇಳ್ತಾರೆ. ನಂತರ ಇಲ್ಲಿ ಎಲ್ಲರೂ ಕೂಡ ಅಲ್ಲಿಂದ ಹೋಗ್ತಿದ್ದಾಗನೇ ಈ ಕಡೆ ವಂದನಾಗೆ ಬೃಂದ, ನೋಡು ವಂದನ, ಈ ಒಂದು ಲೆಟರ್ ನಿನಗೆ ತುಂಬಾ ಉಪಯೋಗ ಬರುತ್ತೆ, ಯಾಕೆ ಹೇಳು, ಈ ಒಂದು ಲೆಟರ್ ಇಟ್ಕೊಂಡು ನಿನ್ನ ಅರ್ಜುನ್ ಮತ್ತೆ ಭಾರ್ಗವಿಯನ್ನು ದೂರ ಮಾಡ್ಬೋದು, ಭಾರ್ಗವಿ ಅರ್ಜುನಿಂದ ದೂರ ಆದರೆ ಇದೇ ಒಂದು ಲೆಟರಿಂದ ನೀನು ಅರ್ಜುನ್ಗೆ ಹತ್ರ ಆಗ್ಬೋದು ಅಂದಾಗ ಈ ಕಡೆ ವಂದನಾಗೆ ತುಂಬಾ ಖುಷಿ ಆಗ್ಬಿಡತ್ತೆ. ತದನಂತರ ಇಲ್ಲಿ ಭಾರ್ಗವಿ ಮನೆಗೆ ಬರ್ತಾಳೆ, ಅರ್ಜುನ್ ಕೂಡ ಮನೆಗೆ ಬರ್ತಾರೆ. ಈ ಕಡೆ ಭಾರ್ಗವಿ ಕೂಡ ಮನಸ್ಸಲ್ಲೇ ಮಾತನಾಡ್ಕೋತಿದ್ದಾಳೆ. ಈ ಕಡೆ ಅರ್ಜುನ್ ಕೂಡ, ಏನಿದು, ನೀವು ಯಾವತ್ತೂ ನನ್ನ ಮತ್ತೆ ಟಗರು ಪುಟ್ಟಿ ಆಗೋದು, ನಿಜಕ್ಕೂ ನಾನು ನಿಮ್ಮನ್ನು ಪ್ರೀತಿ ಮಾಡಿದ್ದು, ಈ ಮನೆಗೆ ನಿಮ್ಮಿಂದ ಒಳ್ಳೇದಾಗತ್ತೆ ಅಂತ ಅಂದ್ಕೊಂಡಿದ್ದೆ, ಆದರೆ ಖಂಡಿತವಾಗ್ಲೂ ನಿಮಗೆ ನಿಮ್ಮಿಂದ ಈ ಮನೆಗೆ ಇಷ್ಟು ತೊಂದರೆ ಆಗುತ್ತೆ ಅಂತ ನಾನು ಒಂದು ಕ್ಷಣಕ್ಕೂ ಕೂಡ ಯೋಚನೆ ಮಾಡಲಿಲ್ಲ. ನಿಜಕ್ಕೂ ನೀವು ಈ ರೀತಿ ಮಾಡಬಾರ್ದಿತ್ತು, ಇದೇ ರೀತಿ ಆದರೆ ಖಂಡಿತ ನಮ್ಮಿಬ್ಬರ ಬದುಕು ಇದೇ ರೀತಿ ಆಗಿಬಿಡುತ್ತೆ ಅಂತ ಅನ್ನಿಸ್ತದೆ ಅಂತ ಅರ್ಜುನ್ ಅಂದ್ಕೊಂಡಾಗ ಈ ಕಡೆ ನಿಜವಾಗ್ಲೂ ನಿಮ್ಮ ಇನ್ನೋಸೆನ್ಸ್ನ ಎಲ್ಲರೂ ಕೂಡ ಮಿಸ್ಯೂಸ್ ಮಾಡ್ಕೋತಿದ್ದಾರೆ ಅರ್ಜುನ್, ಖಂಡಿತವಾಗ್ಲೂ ನಿಮಗೆ ಸತ್ಯ ಗೊತ್ತಾಗಬೇಕು, ಖಂಡಿತ ಎಲ್ಲ ಕೂಡ ಸರಿ ಹೋಗುತ್ತೆ, ನಾವಿಬ್ಬರು ಮೊದಲಾಗೆ ಖುಷಿ ಖುಷಿಯಿಂದ ಇರ್ತೀವಿ ಅಂತ ಭಾರ್ಗವಿ ಕೂಡ ಅನ್ಕೋತಾರೆ. ನಂತರ ಈ ಕಡೆ ಭಾರ್ಗವಿ ಆ ಕಡೆ ಹೋಗಬೇಕು, ಅರ್ಜುನ್ ಈ ಕಡೆ ಹೋಗಬೇಕು, ಇಬ್ಬರು ಆ ಕಡೆ ಈ ಕಡೆ ಅಂತಿರ್ತಾರೆ. ಅಷ್ಟರಲ್ಲಿ ಶ್ರೀಮಂತ್ ಅವ್ರು ಬಂದಿದ್ದೆ, ಅಯ್ಯೋ ಎಷ್ಟು ಚೆನ್ನಾಗಿತ್ತು ಜೋಡಿ, ಇವರಿಬ್ಬರ ಜೋಡಿಗೆ ಅದು ಯಾರು ಕಣ್ಬಿತ್ತು ಅಂತ ಹೇಳಿ ಡ್ಯಾಶ್ ಹೊಡಿಸ್ಬಿಡ್ತಾರೆ. ನಂತರ ಕಣ್ ಕಣ್ಣ ಸಲಿಗೆ ಅಂತ ಅರ್ಜುನ್ ಮತ್ತೆ ಭಾರ್ಗವಿ ನೋಡ್ಬೇಕಿದ್ರೆ ರೀತು ಅಲ್ಲಿಗೆ ಬಂದಿದ್ದೆ. ಏನ್ ಬ್ರೋ ಇವಳಿಂದ ಎಷ್ಟೆಲ್ಲ ಅನುಭವಿಸ್ಬೇಕು, ವಿಕಿನ ಜೈಲ್ಗೆ ಹಾಕ್ಸಿದ್ಲು, ನನ್ನ ಬದುಕನ್ನ ಹಾಳು ಮಾಡಿದ್ಲು, ನನ್ನ ಮಗುನ ಕಿತ್ಕೊಂಡ್ಲು, ಇವಾಗ ನೋಡು ಏನು ಮಾಡಿದಾಳೆ ಅಂತ ಅಂತ ಹೇಳಿ ನೋಟಿಸನ್ನು ತೋರಿಸ್ತಾಳೆ. ಆ ಒಂದು ನೋಟಿಸ್ ಪಿಟಿಷನ್ ಆಗಿರುತ್ತೆ. ಆ ಒಂದು ಪಿಟಿಷನ್ನ ನೋಡ್ದಂತ ಅರ್ಜುನ್, ಏನಿದು ಭಾರ್ಗವಿ ಅವರೇ, ನಾನು ನಿಮಗೆ ಎಷ್ಟೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡೆ, ದಯವಿಟ್ಟು ಈ ರೀತಿ ಎಲ್ಲ ಮಾಡಬೇಡಿ, ಬಿಟ್ಬಿಡಿ ಈ ಕೇಸ್ನ ಅಂತ, ಪಿಟಿಷನ್ ಹಾಕಬೇಡಿ ಅಂತ, ಆದರೂ ಕೂಡ ಯಾಕೆ ಪಿಟಿಷನ್ ಹಾಕಿದ್ರಿ ಅಂತ ಹೇಳಿದಾಗ ಕಷ್ಟ ಬಂದಿದೆ ಅನ್ನೋ ಕಾರಣಕ್ಕೆ ಸತ್ಯವನ್ನು ಬಿಡೋಕ್ಕಾಗೋದಿಲ್ಲ ಅರ್ಜುನ್ ಅವರ ಅಂತ ಹೇಳ್ತಾರೆ. ಹೌದಾ, ಹಾಗಿದ್ರೆ ವಿಕ್ಕಿ ತಪ್ಪೇ ಮಾಡಿಲ್ಲ, ಸುಮ್ಮನೆ ಯಾಕೆ ರೀತಿ ಮಾಡ್ತಿದ್ರ ಅಂದಾಗ ವಿಕ್ಕಿ ತಪ್ಪು ಮಾಡಿದಾನೋ ಇಲ್ವೋ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಕೆಲವೊಂದು ಸತ್ಯಗಳು ಮುಚ್ಚಿಟ್ಟಿರತ್ತೆ, ಆದರೆ ಒಂದು ಕ್ಷಣ ಆ ಒಂದು ಸತ್ಯ ಹೊರಗೆ ಬಂದಮೇಲೆ ಯಾರ ಬಂಡವಾಳ ಏನು ಎಲ್ಲವೂ ಕೂಡ ಗೊತ್ತಾಗತ್ತೆ ಅಂತ ಹೇಳಿ ಭಾರ್ಗವಿ ಹೇಳಿದಾಗ ನನಗೂ ಕೂಡ ತುಂಬ ಚೆನ್ನಾಗಿ ಗೊತ್ತದೆ ವಿಕ್ಕಿ ತಪ್ಪು ಮಾಡಿಲ್ಲ ಅಂತ ನಿಮಗೂ ಕೂಡ ಗೊತ್ತಾಗುತ್ತೆ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ನಂತರ ಈ ಕಡೆ ಜೆ ಪಿಗೆ ಆ ಒಂದು ವಿಡಿಯೋ ಫುಟೇಜನ್ನ ನಿಜಕ್ಕೂ ಯಾವುದೋ ಒಂದು ದೊಡ್ಡ ಸಾಕ್ಷಿ ಸಿಕ್ಕಿದೆ, ಅದನ್ನ ಇಟ್ಕೊಂಡು ಕೋರ್ಟ್ಗೆ ಹೊರಟು ನಿಂತಿದ್ದಾರೆ. ಈ ಕಡೆ ಭಾರ್ಗವಿ ಮತ್ತೆ ಜೆ ಪಿ ಇಬ್ರು ಕೂಡ ಮೊದಲ ಬಾರಿಗೆ ಒಟ್ಟಿಗೆ ಮನೆಯಿಂದ ಕೋರ್ಟ್ಗನ್ನ ಕಪ್ಪು ಕೋಟನ್ನ ಹಾಕೊಂಡಿದ್ದೆ ಕೋರ್ಟ್ಗೆ ಹೊರಟು ನಿಂತಿದ್ರೆ ಈ ಕಡೆ ಬೃಂದ, ಏ ಭಾರ್ಗವಿ, ನೀನು ಯಾವುದೇ ಕಾರಣಕ್ಕೂ ಈ ಮನೆಯಿಂದ ಕೆಲಸಕ್ಕೆ ಹೋಗುವಾಗಿಲ್ಲ, ಮನೆಯಲ್ಲೇ ಇರಬೇಕು, ಈ ಮನೆ ರೂಲ್ಸ್ ಏನು ಅಂತ ಗೊತ್ತಾ ಅಂದಾಗ ನಿನ್ನ ಮಾತಿಗೆ ಯಾರು ಬೆಲೆ ಕೊಡ್ತಾರೆ, ಸುಮ್ಮನೆ ನಿನ್ ನಿಂತ್ಕೊಂಡ್ರೆ ಒಳ್ಳೇದು ಅಂತ ಹೇಳಿ ಭಾರ್ಗವಿ ಹೇಳ್ತಾರೆ. ಆಗ ಜಿ ಪಿ ಪಾಟೀಲ್, ನೋಡು ಭಾರ್ಗವಿ, ಸುಮ್ಮನೆ ಕೋರ್ಟಿಗೆ ಬಂದು ಸೋಲನ್ನ ನೋಡೋದ್ರ ಬದಲು ಇಲ್ಲೇ ಕಪ್ಪು ಕೋಟನ್ನ ಬಿಚ್ಚಿಟ್ಟು ಮನೇಲಿ ಕೆಲಸ ಮಾಡ್ಕೊಂಡು ಬಿದ್ದಿರುವ ಅಂತ ಹೇಳಿದಾಗ ನಾನು ಸೋಲೋದಾ, ಪಾಪ ನೀವೇ ಕೋರ್ಟ್ನ ಬಿಚ್ಚಿಟ್ರೆ ಒಳ್ಳೇದು, ಇಲ್ಲಾಂದ್ರೆ ನನ್ನ ಮುಂದೆ ನೀವು ಸೋಲನ್ನ ನೋಡ್ಬೇಕಾಗತ್ತೆ ಅಂತ ಹೇಳಿದಾಗ ಈ ಕಡೆ ಜಿ ಪಿ ಪಾಟೀಲ್ ಮತ್ತು ಭಾರ್ಗವಿ ಇಬ್ಬರು ಕೂಡ ಎದುರು ಬದ್ರಾಗಿದೆ. ಈ ಕಡೆ ನೋಡ್ತಾ ಇರು, ಇವತ್ತು ಸಂಜೆ ಯಾರು ಗೆಲ್ತಾರೆ ಸೋಲ್ತಾರೆ ಗೊತ್ತಾಗತ್ತೆ, ಖಂಡಿತವಾಗ್ಲೂ ನಿನಗೆ ಮುಖಭಂಗ ಆಗತ್ತೆ ಅಂತ ಹೇಳಿ ಜಿ ಪಿ ಅಲ್ಲಿಂದ ಕೋರ್ಟ್ಗೆ ಹೊರಟು ನಿಂತಿದ್ದಾರೆ. ಈ ಕಡೆ ಭಾರ್ಗವಿ ಕೂಡ ಹೊರಟು ನಿಂತಿದ್ದಾರೆ. ಇಬ್ರು ಕೂಡ ಕೋರ್ಟ್ಗೆ ಹೋಗ್ತಿದ್ದಾಗೆ ಸಂಧ್ಯಾ ವಿಕ್ಕಿಯ ಕೇಸ್ ಶುರು ಆಗ್ತದೆ. ಹಾಗಿದ್ರೆ ಸತ್ಯ ಸತ್ತಿರೋ ಸಂಧ್ಯಾ ಕೋರ್ಟ್ಗೆ ಬರ್ತಕ್ಕಂಥ ಚಾನ್ಸಸ್ ಇದೆ. ಹಾಗಿದ್ರೆ ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್.